ಬೆಂಗಳೂರು ದಕ್ಷಿಣ ಕ್ಷೇತ್ರದಲ್ಲಿ congress ಮತಬೇಟೆ ಭರ್ಜರಿಯಾಗಿ ನಡೀತಾ ಇದೆ. congress ಅಭ್ಯರ್ಥಿ SowmyaReddy ಭರ್ಜರಿ ಮತ ಪ್ರಚಾರದಲ್ಲಿ ತೊಡಗಿದ್ದಾರೆ. ಬೆಂಗಳೂರು ದಕ್ಷಿಣ ಕ್ಷೇತ್ರದ congress ಅಭ್ಯರ್ಥಿ SowmyaReddy ಅವರು ಕೂಡ ಅಷ್ಟೇ ಎಲ್ಲಾ ಕಡೆ ಸುತ್ತಾ ಇದ್ದಾರೆ. ಕ್ಷೇತ್ರದಾದ್ಯಂತ ಮಿಂಚಿನ ಸಂಚಾರ ಮಾಡ್ತಾ ಇದ್ದಾರೆ. ಭರ್ಜರಿ ಮತಬೇಟೆಗಿಳಿದಿದ್ದಾರೆ. ಶಾಸಕ ಪ್ರಿಯಾಕೃಷ್ಣ ಸೇರಿ ಹಲವರು ಸಾಥ್ ಕೊಟ್ಟಿದ್ದಾರೆ SowmyaReddy ಅವರಿಗೆ. ಪ್ರಿಯಾಕೃಷ್ಣ ಹಾಗೆ ಕೃಷ್ಣಪ್ಪಗೆ ಧನ್ಯವಾದವನ್ನು ತಿಳಿಸಿದ್ದಾರೆ. ಜನರ ರೆಸ್ಪಾನ್ಸ್ ಚೆನ್ನಾಗಿದೆ, ಕ್ಷೇತ್ರದಲ್ಲಿ ಬದಲಾವಣೆಯ ಗಾಳಿ ಬೀಸಿದೆ, ಗೆಲುವಿನ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ ಕೈ ಅಭ್ಯರ್ಥಿ SowmyaReddy. ಅಲ್ಲಿನ ಶಾಸಕರಾಗಿರುವಂತಹ ವಿಜಯನಗರ ಮತ್ತು ಗೋವಿಂದರಾಜನಗರ ಶಾಸಕರಾಗಿರುವಂತಹ ಪ್ರಿಯಾಕೃಷ್ಣ ಹಾಗೆ ಕೃಷ್ಣಪ್ಪ ಸಾಥ್ ಕೊಟ್ಟಿದ್ದಾರೆ. ಅದು ಕೂಡ ಅವರಿಗೆ ಆನೆ ಬಲ ಸಿಕ್ಕಂತಾಗಿದೆ.
ರಥಬೀದಿಲಿ ಬನ್ನಿ. congress ಪಕ್ಷ ಸದಾ ಯಾವಾಗಲೂ ಬಡವರ ಪಕ್ಷ. ನಮ್ಮ
ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ಶ್ರೀಮತಿ ಸೌಮ್ಯ ರಾಮಲಿಂಗಾರೆಡ್ಡಿ ಅವರು ಈ ಕ್ಷೇತ್ರದ ಶಾಸಕರು, ನೆಚ್ಚಿನ ನಾಯಕರು ಆದಂತಹ ಸನ್ಮಾನ್ಯ ಶ್ರೀ ಪ್ರಿಯಾಕೃಷ್ಣ ಅವರ ಒಡಗೂಡಿ
ಈ ಒಂದು ರಥ ಬೀದಿನಲ್ಲಿ ನಮ್ಮ ದಾಸಹಳ್ಳಿಯ ಎಲ್ಲ ಮುಖಂಡರು ಹಾರ ತುರಾಯಿಯನ್ನು ಹಾಕಿ ಗೌರವಿಸ್ತಾ ಇದ್ದೀರಾ. ನಿಮ್ಮೆಲ್ಲ ನಮ್ಮ ಈ ಭಾಗದ ಮುಖಂಡರು ಲೋಕೇಶ್ ಅವರು, ಹಾಗೆಯೇ ಪುರುಷೋತ್ತಮ ಅವರು, ಹಾಗೂ ವಾರ್ಡ್ ಅಧ್ಯಕ್ಷರು, ಬ್ಲಾಕ್ ಅಧ್ಯಕ್ಷರು, ಯುವ ನಾಯಕರು.
ನಾವು ಉಚಿತವಾಗಿ ಕೊಡ್ತಾ ಇದ್ದೀವಿ. ಅದೇ ರೀತಿ ಮನೆ ಉಡುಪಿಗೆ 2000 ರೂಪಾಯಿ ಕೊಡ್ತಿರ್ತಕ್ಕಂಥದ್ದು congress ಪಕ್ಷ. congress ಪಕ್ಷಕ್ಕೆ ದಯಮಾಡಿ ತಮ್ಮ ಮತವನ್ನ ನೀಡಿ. ಎಲ್ಲೇ ಇದ್ರು.
9:30 ಪ್ರಾರಂಭ ಆಯಿತು. ಪ್ರತಿಯೊಂದು ನಾವು ವಾರ್ಡ್ ಕವರ್ ಮಾಡ್ಕೊಂಡು ಬಂದಿದ್ದೀವಿ. ನಾನು ವಿಶೇಷವಾಗಿ ನಮ್ಮ ಇಲ್ಲಿ ಸ್ಥಳೀಯ ಶಾಸಕರಾದಂಥ ಶ್ರೀ ಪ್ರಿಯಾ ಕೃಷ್ಣ ಅವರಿಗೆ ನಾನು ಧನ್ಯವಾದ ಹೇಳಬೇಕು. ಅದೇ ರೀತಿ ನಮ್ಮ ಹಿರಿಯ congress ಮುಖಂಡರು ಶಾಸಕರಾದಂಥ ನಮ್ಮ ಕೃಷ್ಣಪ್ಪ ಸರ್ ಅವ್ರಿಗೂ ಧನ್ಯವಾದ ಹೇಳಬೇಕು. ಪ್ರತಿಯೊಂದು ಬೆಳಗ್ಗೆ 9:30ಗೆ ನಾವು ಪ್ರಾರಂಭ ಮಾಡಿದ್ದು. ಪ್ರತಿಯೊಬ್ಬ ನಗರ ಪಾಲಿಕೆ ಸದಸ್ಯರಾಗಿರ್ಬೋದು, ವಿಶೇಷವಾಗಿ ಎಲ್ಲ ನಮ್ಮ ಕಾರ್ಯಕರ್ತರಿರ್ಬೋದು, ಇಡೀ ನಮ್ಮ ಗೋವಿಂದರಾಜನಗರ ಕ್ಷೇತ್ರ ನಾವು ಕವರ್ ಮಾಡ್ಕೊಂಡು ಬಂದಿದ್ದೀವಿ. ಜನರ ಬೆಂಬಲ, ಆಶೀರ್ವಾದ ಬಹಳ ಚೆನ್ನಾಗಿದೆ. ನೋಡಿ, ನೀವೇ ನೋಡ್ತೀರಾ ಎಷ್ಟು ಜೋಶ್ ಇದೆ ಅಂತ. ಸೊ ಆ ಒಂದು ಹಬ್ಬದ ವಾತಾವರಣ ಇದೆ. ಸೊ ಇದು ಇಲ್ಲಿ ವಿಶೇಷವಾಗಿ ಬೆಂಗಳೂರು ದಕ್ಷಿಣ ಭಾಗದಲ್ಲಿ ಒಂದು ಬದಲಾವಣೆಯ ಅಲೆ ಇದೆ. ಯಾಕಂದ್ರೆ ನಮ್ಮ congress ಪಕ್ಷದ 5 ಗ್ಯಾರಂಟಿಗಳಿರ್ಬೋದು. ಆಮೇಲೆ 10 ವರ್ಷಗಳಿಂದ ಬಿಜೆಪಿ ಅಚ್ಛೇದೇನು ಬರುತ್ತೆ ಬರುತ್ತೆ ಅಂತ ಕಾದು ಜನರಿಗೆ ಎಲ್ಲೋ ಒಂದು ಕಡೆ ಬೇಸರ ಆಗಿದೆ. ಆಮೇಲೆ ಇಲ್ಲಿರುವಂತಹ ಗೆದ್ದೋದ ಸ್ಥಳೀಯ ಸಂಸದರು ಅಷ್ಟೇ, ಅವರು ಮುಖ ತೋರಿಸ್ಲಿಲ್ಲ, ಕೆಲಸ ಮಾಡಿಲ್ಲ, ಬರೀ ದ್ವೇಷದ ರಾಜಕಾರಣ. ಹಾಗಾಗಿ ನನ್ನನ್ನು ಸಹ ಜನ ನೋಡಿದ್ದಾರೆ ಒಬ್ಬ ಶಾಸಕಿಯಾಗಿ. ಸೊ ಅದೇ ರೀತಿ ಇಲ್ಲಿ ಎಲ್ಲ ಅವರು ನಮ್ಮ ಇಲ್ಲಿ ಸ್ಥಳೀಯ ಶಾಸಕರು ಪ್ರಿಯಾ ಕೃಷ್ಣ ಅವರು ಬಹಳ ಒಳ್ಳೆ ಕೆಲಸಗಳು ಮಾಡಿದ್ದಾರೆ. ಆಸ್ಪತ್ರೆಗಳಿರ್ಬೋದು, ರಸ್ತೆಗಳಿರ್ಬೋದು, ಪಾರ್ಕ್ಗಳಿರ್ಬೋದು, ಸರ್ಕಾರಿ ಶಾಲೆಗಳಿರ್ಬೋದು, ಅದೇ ರೀತಿ ವಿಜಯನಗರದಲ್ಲೂ ಸಹ. ಹಾಗಾಗಿ ಜನರ ಬೆಂಬಲ, ಆಶೀರ್ವಾದ ಬಹಳ ಅದ್ಭುತವಾಗಿದೆ. ನಾನೆಲ್ರಿಗೂ ವಿಶೇಷವಾಗಿ ಎಲ್ಲ ನಮ್ಮ congress ಸಿನ ಕಾರ್ಯಕರ್ತರು, ವಿಶೇಷವಾಗಿ ತಮಗೆ ಮಾಧ್ಯಮದವರಿಗೆ ಮತ್ತು ಮತದಾರರಿಗೆ ನಾನು ಧನ್ಯವಾದಗಳು ಹೇಳಕ್ ಬಯಸ್ತೀನಿ. ನಿಮ್ಮ ಸಹಕಾರ, ಆಶೀರ್ವಾದ ಎಂದೆಂದಿಗೂ ನಾನು ಚಿರು.